ನಮಸ್ಕಾರ, Giri Katteಗೆ ಸ್ವಾಗತ.
ರಾಮನ ಪಾದ ಪೂಜೆಯ ಮಾಡೋ ಪುಣ್ಯದ ಭೂಮಿ ನಮದಮ್ಮ.
ಅಂದು ಪ್ರಭು ಶ್ರೀರಾಮನ ಯಾತ್ರೆಗೆ ಅಸಂಖ್ಯಾತ ಜನರು, ಸಂತರು, ನಾಯಕರು, ಕರಸೇವಕರು ಮತ್ತು ದಶಕಗಳಿಂದ ನಡೆದ ಅಯೋಧ್ಯೆ ಚಳವಳಿಗೆ ಅಮೂಲ್ಯವಾದ ಕೊಡುಗೆ ಶ್ರೀರಾಮಲಲ್ಲನ ಭವ್ಯ ಮಂದಿರ ನಿಮ್ಮ ಕಣ್ಣ ಮುಂದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಎಂದು ಹೇಳುತ್ತಾ ಶ್ರೀರಾಮಲಲ್ಲನ ವಿಚಾರದ ಬಗ್ಗೆ ಗಮನ ಹರಿಸೋಣ. ನಂಬಿಕೆಯು ವ್ಯಕ್ತಿಯ ಜೀವನದಲ್ಲಿ ಶಕ್ತಿ ಮತ್ತು ಆತ್ಮವಿಶ್ವಾಸ ತುಂಬುತ್ತದೆ. ನನ್ನಂತೆಯೇ ಕೋಟ್ಯಾಂತರ ಭಾರತೀಯರಿಗೆ ಶ್ರೀರಾಮನ ಮೇಲೆ ಅಪಾರ ನಂಬಿಕೆ ಇದೆ. ಶ್ರೀರಾಮ ಭಾರತದ ಆತ್ಮವನ್ನು ಸಾಕಾರಗೊಳಿಸುತ್ತಾನೆ. ಭಾರತ ಮತ್ತು ಭಾರತೀಯತೆಯ ನಿಜವಾದ ಚೈತನ್ಯವೆಂದರೆ ಶಿಸ್ತು, ಸತ್ಯ, ಪ್ರಾಮಾಣಿಕತೆ, ನೈತಿಕತೆ, ನೈತಿಕ ಮೌಲ್ಯಗಳು, ವೈವಿಧ್ಯತೆಯ ಸ್ವೀಕಾರ, ಹಿರಿಯರಿಗೆ ಗೌರವ, ಬಲವಾಗಿರುವ ಕುಟುಂಬ ಬಂಧುಗಳು ಮತ್ತು ಅಂತಹ ಎಲ್ಲ ಉತ್ತಮ ಮಾನವ ಮೌಲ್ಯಗಳಿಂದಲೇ ತುಂಬಿರುವ ಪ್ರಭು ಶ್ರೀರಾಮ ಇವೆಲ್ಲದರ ಮೂರ್ತ ರೂಪ. ಹಾಗಾಗಿಯೇ ನಾವೆಲ್ಲರೂ ಇಂದಿಗೂ ರಾಮನನ್ನು ಮರ್ಯಾದ ಪುರುಷೋತ್ತಮನೆಂದು ಕರೆಯುತ್ತೇವೆ. ರಾಮನ ಅಯೋಧ್ಯೆಯ ಜನ್ಮಸ್ಥಳ ರಾಮ ಜನ್ಮಭೂಮಿಯಲ್ಲಿ ಭವ್ಯ ರಾಮ ಮಂದಿರ ಕಟ್ಟುವ ಭಾರತೀಯರೆಲ್ಲರ ಕನಸು ನನಸಾಗುತ್ತಿದೆ. ಅಯೋಧ್ಯೆಯ ಸುಂದರ ದೇವಾಲಯದಲ್ಲಿ ರಾಮಲಲ್ಲನ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆಗೊಳ್ಳಲಿದೆ. sarayu ನದಿ ತಟದಲ್ಲಿರುವ ಅಯೋಧ್ಯೆಯ ಶ್ರೀ ರಾಮ ಮಂದಿರವು ನಾಗರ ಶೈಲಿಯ ದೇವಾಲಯದಿಂದ ಕೂಡಿದ್ದು, ನಮ್ಮ ನೆಲದ ವಿವಿಧತೆಯ ಸಾಂಸ್ಕೃತಿಕ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾದ ಭವ್ಯವಾದ ದೇವಾಲಯದಲ್ಲಿ ಅದರ ಎತ್ತರದ ಗೋಪುರಗಳು ನಿರ್ಮಾಣಗೊಂಡು ಪ್ರತಿಯೊಬ್ಬ ಭಾರತೀಯನ ಮನಸ್ಸನ್ನು ಮಂತ್ರಮುಗ್ಧನನ್ನಾಗಿ ಮಾಡುತ್ತಿದೆ. ದೇವಾಲಯವನ್ನು ಗುಲಾಬಿ ಮರಳುಗಲ್ಲಿನಿಂದ ನಿರ್ಮಿಸಲಾಗಿದ್ದು, 2.77 ಎಕರೆ ಪ್ರದೇಶದಲ್ಲಿ ಶ್ರೀರಾಮ ಮಂದಿರ ವಿಸ್ತರಿಸಿಕೊಂಡಿದ್ದು, ಪ್ರಭು ಶ್ರೀರಾಮಲಲ್ಲನೊಂದಿಗೆ ಹಲವು ಪರಿವಾರದ ದೇವತೆಗಳ ಸಣ್ಣ ದೇವಾಲಯಗಳನ್ನು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕಾಣಬಹುದಾಗಿದೆ. ಅಯೋಧ್ಯೆ ನಗರವು ಪವಿತ್ರವಾದ sarayu ನದಿಯ ದಡದಲ್ಲಿರುವ ಹಲವಾರು ದೇವಾಲಯಗಳ ತಾಣವಾಗಿರುವುದರಿಂದ ಧಾರ್ಮಿಕ ನಗರಗಳಲ್ಲಿ ಒಂದಾಗಿದೆ. ಇನ್ನು ಅಯೋಧ್ಯೆಯ ರಾಮ ಮಂದಿರದ ಮತ್ತೊಂದು ವಿಶಿಷ್ಟ ಏನು ಅಂದರೆ, ರಾಮ ಮಂದಿರದ ದೇಗುಲದ 2000 ಅಡಿಗಳಷ್ಟು ಕೆಳಗೆ timecapsule ಅನ್ನು ಇರಿಸಲಾಗಿದೆ.
ಏನಿದು timecapsule, ಇದರಿಂದ ಏನು ಪ್ರಯೋಜನ ಅಂತ ನೀವು ಅಂದುಕೊಳ್ಳಬಹುದು. ಅದಕ್ಕೆ ಉತ್ತರ ಇಲ್ಲಿದೆ ನೋಡಿ. ಸಮಯದ ಕ್ಯಾಪ್ಸೂಲನ್ನು ಇರಿಸುವ ಮುಖ್ಯ ಉದ್ದೇಶವೇನೆಂದರೆ ದೇವಾಲಯದ ಗುರುತನ್ನು ರಕ್ಷಿಸುವುದು. ಇದರಿಂದ ಅದು ಭವಿಷ್ಯದಲ್ಲಿ ಮರೆಯಾಗುವುದಿಲ್ಲ. 1000 ಅಥವಾ 2000 ವರ್ಷಗಳ ಬಳಿಕ ಈ ಜಾಗದಲ್ಲಿ ಏನಾದರೂ ಆದರೆ ಇಲ್ಲಿ ರಾಮ ಮಂದಿರ ಇತ್ತು, ಯಾವ ಕಾಲದಲ್ಲಿ ನಿರ್ಮಾಣ ಆಗಿತ್ತು ಅನ್ನುವುದನ್ನು ಈ ಕ್ಯಾಪ್ಸೂಲ್ನಲ್ಲಿ ಉಲ್ಲೇಖಿಸಲಾಗಿದೆ. ಇಷ್ಟೆಲ್ಲ ಮಾಹಿತಿಯನ್ನೊಳಗೊಂಡು ಇಡೀ ಭಾರತೀಯರ ಕನಸಿನ ದಿವ್ಯ ಮಂದಿರ ಅಯೋಧ್ಯೆಯ ಶ್ರೀರಾಮ ಮಂದಿರ ಸಾಕಾರ ಮೂರ್ತಿಯ ಬಾಲರಾಮನಾಗಿ ಪ್ರತಿಷ್ಠಾಪನೆಗೊಂಡು ಬರುವ ಭಕ್ತಾದಿಗಳಿಗೆ ಆದರ್ಶದ ರೂಪವನ್ನು ದರ್ಶಿಸಲಿದ್ದಾನೆ ಎಂದು ಹೇಳುತ್ತಾ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಇರುತ್ತೇವೆ. ಧನ್ಯವಾದಗಳು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.